ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುಂದ್ರ ಗಿರಿಜಾಗೆ ಕಾಲ್ ಮಾಡ್ತಾನೆ. ಹೇಳು ಸುಂದ್ರ, ಅಮ್ಮು ಮದುವೆ ಎಲ್ಲ ಚೆನ್ನಾಗಾಯ್ತೇನೋ, ಅಮ್ಮು ಖುಷಿಯಾಗಿದ್ಲೇನೋ, ಅದನ್ನೇ ಕೇಳೋದಕ್ಕೆ ತಾನೇ ನೀನು ಫೋನ್ ಕಾಲ್ ಮಾಡಿದ್ದು ಅಂತ ಗಿರಿಜಾ ಹೇಳಿದಾಗ ಅಮ್ಮು ಅಮ್ಮು ಅಂತ ಅಳ್ತಾನೆ ಸುಂದ್ರ. ಆಗ ಗಿರಿಜಾ, ಸುಂದ್ರ ಯಾಕೋ ಅಳ್ತಿದ್ಯಾ, ನಮ್ಮಮ್ಮಗೆ ಏನಾಯಿತು ಅಂತ ಕೇಳ್ತಾರೆ. ನಮ್ಮಮ್ಮು ಓಡ್ ಹೋಗ್ಬಿಟ್ಟಿದ್ದಾಳಕ್ಕ, ಯಾರನ್ನೋ ಲವ್ ಮಾಡಿದಾಳಂತೆ ಅಂತಾನೆ ಸುಂದ್ರ. ಅಯ್ಯೋ ಅಮ್ಮು, ಇದೇನೇ ಮಾಡಿದೆ ನೀನು, ನಾನು ಮೂವತ್ತು ವರ್ಷದ ಹಿಂದೆ ಮಾಡಿದ ತಪ್ಪಿಂದನೇ ಅಣ್ಣಂದರು ಇನ್ನೂ ನನ್ನ ಹತ್ರ ಮಾತಾಡ್ತಿಲ್ಲ, ಎಷ್ಟು ದ್ವೇಷ ಮಾಡ್ತಿದ್ದಾರೆ, ಇನ್ನು ನೀನು ಹೀಗೆ ಮಾಡಿದರೆ ನಿನ್ನ ಒಪ್ಕೋತಾರನೇ, ಏನು ಮಾಡಿಬಿಟ್ಟೆ ಅಮ್ಮು, ಯಾಕೆ ಹೀಗೆ ಮಾಡಿದೆ, ಅಣ್ಣಂದರು ಅತ್ತಿಗೆ ಅದೆಷ್ಟು ದುಃಖ ಪಡ್ತಿದ್ದಾರೋ ಏನೋ, ಇದೇನಾಗೋಯ್ತು ದೇವ್ರೆ. ಏ ವಲ್ಲಭ, ಈ ವಿಷಯ ನಿನಗೆ ಗೊತ್ತಿತ್ತೇನೋ, ಕಾಲೇಜಲ್ಲಿ ಅವಳು ಯಾರನ್ನಾದರೂ ಲವ್ ಮಾಡ್ತಿದ್ಲೇನೋ ಅಂತಾರೆ ಗಿರಿಜಾ. ಹೌದಮ್ಮ, ಅವಳು ಸಿದ್ದು ಅನ್ನೋನ ಲವ್ ಮಾಡ್ತಿದ್ಲು, ಆದರೆ ಅವನು ಸರಿ ಇರಲಿಲ್ಲ. ಸುಮಾರು ಸಲ ಅವಳಿಗೂ ಹೇಳಿದ್ದೀನಿ ಅವನ ಸವಾಸ ಮಾಡಬೇಡ, ಬಿಟ್ಬಿಡು ಅಂತ. ಆದರೆ ಅವಳು ನಾನು ಅವಳ ಮೇಲಿನ ಹೊಟ್ಟೆ ಕಿಚ್ಚಿಗೆ ಹೇಳ್ತಿದ್ದೀನಿ ಅಂತ ಅಂದ್ಕೊಂಡು ನನಗೆ ಬೈದ್ಬಿಟ್ಲಮ್ಮ, ಇಬ್ಬರ ಮಧ್ಯೆ ಬರಬೇಡ ಅಂತ ಹೇಳಿದ್ಲು. ಆದರೆ ಮನೆಯಲ್ಲಿ ಬೇರೆ ಹುಡುಗನ ನೋಡಿದ ಮೇಲೆ ಇವನ್ನ ಮರ್ತಿರಬೇಕು ಅಂದ್ಕೊಂಡಮ್ಮ ಅಂತಾನೆ ವಲ್ಲಭ. ಹೌದು ಅತ್ತೆ, ವಲ್ಲಭ ನನಗೂ ಈ ವಿಷಯ ಹೇಳಿದ್ದ, ಆದರೆ ಈಗ ಅವಳು ಮದುವೆಗೆ ಒಪ್ಪಿರೋದನ್ನು ನೋಡಿ ಆ ಹುಡುಗನ ಮರೆತು ಸರಿದಾರಿಗೆ ಬಂದಿರಬಹುದು ಅಂದ್ಕೊಂಡೆ. ಅವತ್ತು ಹೋಟೆಲ್ನಲ್ಲಿ ಅಮ್ಮು ಕಾಣೆಯಾದಾಗ ಆ ಸಿದ್ದುನೇ ಅವಳಿಗೆ ಜ್ಯೂಸಲ್ಲಿ ಮತ್ತು ಬರೋ ಔಷಧಿ ಹಾಕಿ ಅವಳನ್ನು ಕೆಡ್ಸೋಕೆ ನೋಡ್ದ. ಆದರೆ ಅಷ್ಟರಲ್ಲಿ ವಲ್ಲಭ ಹೋಗಿ ಸಿದ್ದುಗೆ ಹೊಡೆದು ಪ್ರಜ್ಞೆ ತಪ್ಪಿರೋ ಅಮೂಲ್ಯನ ವಾಪಸ್ ಕರ್ಕೊಂಡು ಬಂದಿದ್ದು ಅತ್ತೆ. ಅವತ್ತೆಲ್ಲರ ಮುಂದೆ ಅವಳ ವಿಷಯ ಹೇಳಿದರೆ ಮರ್ಯಾದೆ ಜೊತೆಗೆ ಅವಳ ಅಪ್ಪ ಚಿಕ್ಕಪ್ಪ ಅವಳಿಗೆ ಏನು ಮಾಡ್ತಾರೋ ಅಂತ ಸುಮ್ಮನಾದ್ವಿ. ಆದರೆ ಇದರಿಂದ ಈ ಥರ ಎಲ್ಲ ಆಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತಾಳೆ ಮೀನಾ. ಹಾಗಿದ್ರೆ ನಮ್ಮ ಅಮ್ಮಗೆ ಆ ಹುಡುಗ ಮೋಸ ಮಾಡಿದರೆ ಏನು ಮಾಡೋದು ವಲ್ಲಭ, ನಮ್ಮ ಅಣ್ಣಂದಿರ ಮರ್ಯಾದೆ ಏನಾಗಬೇಡ, ಪ್ಲೀಸ್ ವಲ್ಲಭ, ಅವಳು ಎಲ್ಲೇ ಇದ್ದರೂ ಅವಳನ್ನು ಆದಷ್ಟು ಬೇಗ ಹುಡುಕಬೇಕು ಕಣೋ, ಅವಳು ಅವಳು ದುಡುಕಿ ಏನಾದರೂ ನಿರ್ಧಾರ ಮಾಡಿದರೆ ಕಷ್ಟ ಕಣೋ ಅಂತಾರೆ ಗಿರಿಜಾ. ಹೌದಮ್ಮ, ಆ ಸಿದ್ದು ಮೊದಲೇ ಸರಿ ಇಲ್ಲ, ಆಮೇಲೆ ಇವಳನ್ನು ಕೆಡಿಸಿ ಕೈ ಕೊಟ್ಟರೆ ಅಮೂಲ್ಯ ಜೀವಕ್ಕೆ ಏನಾದರೂ ಅಪಾಯ ಮಾಡ್ಕೋತಾಳೆ ಅಂತಾನೆ ವಲ್ಲಭ. ಹೌದು ವಲ್ಲಭ, ಮೊದಲು ಅಮೂಲ್ಯನ ಹುಡುಕಬೇಕು ಅಂತಾಳೆ ಮೀನಾ. ಈಚೆ ಅಮ್ಮು ಜೋರಾಗಿ ಅಳ್ತಾ ನಾನಿನ್ನು ಬದುಕಬಾರ್ದು, ಸಾಯಬೇಕು ಅಂತ ಒಂದು ಬೆಟ್ಟದ ತುದಿಗೆ ಬಂದು ನಿಂತ್ಕೋತಾಳೆ. ನಾ ನಿಮಗೆ ಮಾಡಿದ ಮೋಸಕ್ಕೆ ನನಗೆ ಈ ಶಿಕ್ಷೆ ಸಿಗಬೇಕಾದ್ದೆ, ನನಗೆ ನೀವು ಎಷ್ಟೆಲ್ಲ ಪ್ರೀತಿ ಕೊಟ್ರಿ, ನಾಳೆಯಿಂದ ನಾನು ನಿಮ್ಮ ಜೊತೆ ಇರಲ್ಲ ಅಂತ ರಾತ್ರಿ ನೀವೇ ನಿಮ್ಮ ಕೈಯಾರೆ ನನಗೆ ಊಟ ಮಾಡಿಸಿದ್ರಿ, ನನ್ನ ಮದುವೆ ಬಗ್ಗೆ ಅದೆಷ್ಟು ಆಸೆ ಕನಸು ಕಂಡಿದ್ರಿ ಅಂತ ಎಷ್ಟು ಸಲ ನನ್ನ ಹತ್ರ ಹೇಳಿದ್ರಿ. ಅತ್ತೆ ಮಾಡಿದ ಹಾಗೆ ನಾನು ಮಾಡಿಬಿಟ್ಟೆ, ಅತ್ತೆಗಾದರೂ ಒಳ್ಳೆ ಮಾವ ಸಿಕ್ಕಿದ್ರು, ಒಳ್ಳೆ ರೀತಿಲಿ ನೋಡಿಕೊಂಡ್ರು, ಆದರೆ ನಾನು ಒಬ್ಬ ದುಡ್ಡಿನ ಆಸೆಯ ಮೋಸಗಾರನ ಲವ್ ಮಾಡಿ ಮೋಸ ಹೋಗಿಬಿಟ್ಟೆ ಅಪ್ಪ. ಇನ್ನು ನಾನು ನಿಮಗೆ ಹೇಗೆ ಮುಖ ತೋರಿಸಲಿ, ನಾನು ವಾಪಸ್ ಹೋದರೆ ಮನೆ ಬಿಟ್ಟು ಒಂದು ರಾತ್ರಿ ಅವನದ ಜೊತೆಯಲ್ಲಿ ಓಡಿ ಹೋದವಳು ಅಂತ ಊರಿನ ಜನ ಏನೆಲ್ಲ ಮಾತಾಡ್ತಾರೆ.
ಇದರಿಂದ ನಿಮ್ಮ ಮರ್ಯಾದೆಗೆ ಮತ್ತಿಷ್ಟು ಮಸಿ ಬಳಿದ ಹಾಗಾಗತ್ತೆ. ಅದಕ್ಕೆ ನಾನು ವಾಪಸ್ ಬರಲ್ಲ ಅಪ್ಪ. ನಿಮ್ಮ ಪ್ರೀತಿಗೆ ಮಾಡಿದ ಮೋಸಕ್ಕೆ ದೇವರು ನನಗೆ ಸರಿಯಾದ ಶಿಕ್ಷೆನೇ ಕೊಟ್ಟಿದ್ದಾನೆ. ನಾನಿನ್ನು ಬದುಕಲ್ಲ, ಸಾರಿ ಅಪ್ಪ ಅಮ್ಮ ಅಂತ ಇನ್ನೇನು ಬೆಟ್ಟದಿಂದ ಕೆಳಗಡೆ ಹಾರಬೇಕು ಅನ್ನುವಾಗ ಚಿನ್ನು ಬಂದು ಅಮೂಲ್ಯ ಕೈ ಹಿಡಿ ಹಿಡ್ಕೋತಾಳೆ. ಏನು ಮಾಡ್ತಿದ್ಯಾ ಅಮ್ಮು ಅಂತ ಚಿನ್ನು ಅಮೂಲ್ಯಂಗೆ ಒಂದು ಕೆನ್ನೆಗೆ ಬಾರಿಸ್ತಾಳೆ. ಆಗ ಅಮೂಲ್ಯ ಚಿನ್ನು ಅಕ್ಕ ಅಂತ ಅಳ್ತಾ, ನಾನು ಮೋಸ ಹೋಗ್ಬಿಟ್ಟೆ, ಅಪ್ಪನ ಪ್ರೀತಿಗೆ ಮೋಸ ಮಾಡಿದೆ ಅಂತ ನಡೆದಿರೋ ವಿಚಾರನ ಚಿನ್ನು ಹತ್ರ ಹೇಳ್ತಾಳೆ. ಆಗ ಚಿನ್ನು ಸಮಾಧಾನ ಮಾಡಿ, ನೀನು ಜೀವ ಕಳ್ಕೊಳ್ಳೋದ್ರಿಂದ ಇದಕ್ಕೆ ಪರಿಹಾರ ಸಿಗಲ್ಲ, ಆಗಲೂ ಜನ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ, ನಿನ್ನ ಸಾವನ್ನು ಮನೆಯವರು ತಡ್ಕೋತಾರ, ನೀನೇ ಯೋಚನೆ ಮಾಡು, ಈಗ ಬಾ ನನ್ನ ಜೊತೆ, ನಿನ್ನ ಅತ್ತೆನೂ ಇಲ್ಲೇ ದೇವಸ್ಥಾನದಲ್ಲಿ ಸಿಕ್ಕಿದ್ದಾರೆ, ಅವರು ಏನಾದರೂ ಸಮಸ್ಯೆನ ಪರಿಹಾರ ಮಾಡ್ತಾರೆ ಬಾ ಅಂತ ಚಿನ್ನು ಅಮೂಲ್ಯನ ಕರ್ಕೊಂಡು ಬಂದು ಗಿರಿಜಾಗೆ ಕಾಲ್ ಮಾಡಿ ಅಮೂಲ್ಯ ಸಿಕ್ಕಿರೋ ವಿಚಾರನ ಹೇಳ್ತಾರೆ. ಈಚೆ ಸೂರ್ಯಕಾಂತ್ ಅವರು, ನನ್ನ ಮಗಳು ನನಗೆ ಮೋಸ ಮಾಡಿಬಿಟ್ಲು, ಜನರ ಮುಂದೆ ನನ್ನ ಮನ ಮರ್ಯಾದೆನ ಕಳೆದ್ಲು, ನಾನಿನ್ನು ತಲೆ ಎತ್ತಿ ಓಡಾಡೋಕ್ಕೆ ಆಗಲ್ಲ, ನಾನು ಬದುಕೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೋಗಿ ರೂಮ್ ಡೋರ್ನ ಕ್ಲೋಸ್ ಮಾಡ್ಕೋತಾರೆ. ಆಗ ಊರಿನ ಜನರು ಸೂರ್ಯಕಾಂತ್ ಹೋಗಿದ್ದನ್ನು ನೋಡಿ ಸೂರ್ಯಣ್ಣ ಸಾಯೋ ನಿರ್ಧಾರ ಮಾಡಿದ್ದಾರೆ ಅನಿಸುತ್ತೆ ಅಂತಾರೆ. ಹೊರಗಡೆಯಿಂದ ಮನೆಯವರೆಲ್ಲ ಸೂರ್ಯಕಾಂತನ ಕರೀತಾರೆ. ಯಾರಾದರೂ ಬಾಗಿಲು ಒಡೀರಿ ಅಂತ ಕಲಾವತಿ ಕೂಗ್ತಿರ್ತಾರೆ. ಅದನ್ನೆಲ್ಲ ನೋಡ್ತಿದ್ದ ನಂದನ್ ಒಂದೇ ಸಲಕ್ಕೆ ಸೂರ್ಯಕಾಂತ್ ಮನೆಗೆ ಓಡಿ ಬರ್ತಾರೆ. ಇನ್ನೇನು ಹೊಸ್ಲು ದಾಟಿ ಒಳಗಡೆ ಹೋಗಬೇಕು ಅನ್ನುವಾಗ ಸೂರ್ಯಕಾಂತ್ ಮನೆಯವರು ಮಾಡಿದ ಅವಮಾನ ಎಲ್ಲ ನೆನಪಾಗುತ್ತೆ. ಆದರೂ ಸಹ ಅದನ್ನೆಲ್ಲ ಲೆಕ್ಕಿಸದೆ ನಂದನ್ ಮನೆ ಒಳಗಡೆ ಕಾಲಿಡ್ತಾರೆ. ಎಲ್ಲರೂ ಡೋರ್ನ ಒಡೆಯೋಕೆ ನೋಡ್ತಿರ್ತಾರೆ. ಒಳಗಡೆ ಸೂರ್ಯಕಾಂತ್ ಸೀರೆನ ತಗೊಂಡು ಫ್ಯಾನಿಗೆ ಹಾಕಿ ಇನ್ನೇನು ಉರುಳನ್ನು ಹಾಕೋಬೇಕು ಅನ್ನುವಾಗ ನಂದನ್ ಅವರು ಜೋರಾಗಿ ಡೋರ್ನ ಗುದ್ದಿ ಡೋರ್ ಹೊಡಿತಾರೆ. ಒಂದೇ ಉಸಿರಿಗೆ ಓಡಿ ಬಂದು ಸೂರ್ಯಕಾಂತ್ ಅವರನ್ನು ಸಾವಿನಿಂದ ತಪ್ಪಿಸ್ತಾರೆ. ಆಗ ಚಂದ್ರಕಾಂತ್ ಶಾಕ್ನಿಂದ ನಂದನ್ನನ್ನೇ ನೋಡ್ತಾ ಇರ್ತಾರೆ. ಅವತ್ತು ನಂದನ್ ಪ್ರಾಣಾಪಾಯದಲ್ಲಿ ಇದ್ದಾಗ ಮೀನಾ ಪರಿಪರಿಯಾಗಿ ಬೇಡ್ಕೊಂಡ್ರು ನಾವು ಸಹಾಯ ಮಾಡಲಿಕ್ಕೆ ಒಪ್ಪಲಿಲ್ಲ. ಈಗ ಅದೇ ನಂದನ್ ಬಂದು ನನ್ನ ಪ್ರಾಣನ ಕಾಪಾಡ್ದ ಅಂತ ಸೂರ್ಯಕಾಂತ್ ಬೇಜಾರಾಗ್ತಾರೆ. ಈಚೆ ಗಿರಿಜಾ ಹತ್ರ ಚಿನ್ನು ಅಮ್ಮನ ಕರ್ಕೊಂಡು ಬರ್ತಾಳೆ. ಆಗ ಅಮ್ಮು ಅತ್ತೆ ಅಂತ ಅಳ್ತಾ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಮನೆಗೆ ಹೋಗೋಣ ನಡಿ ಅಂತ ಗಿರಿಜಾ ಹೇಳಿದಾಗ, ಇಲ್ಲ ಅತ್ತೆ, ನಾನು ಅಪ್ಪಂಗೆ ಹೇಗೆ ಮುಖ ತೋರಿಸ್ಲಿ, ಇನ್ನು ನನ್ನ ಯಾರ ಮದುವೆ ಆಗ್ತಾರೆ, ಒಂದು ರಾತ್ರಿ ಬೇರೆ ಹುಡುಗನ ಜೊತೆ ಇದ್ದವಳು ಅಂತ ಏನೆಲ್ಲ ಮಾತಾಡ್ತಾರೆ, ಬೇಡ ನಾನು ಮನೆಗೆ ಹೋಗಲ್ಲ ಅಂತಾಳೆ ಅಮೂಲ್ಯ. ಆಗ ಗಿರಿಜಾ ತನ್ನ ಅಣ್ಣಂದ್ರ ಮರ್ಯಾದೆನ ಉಳಿಸೋದಕ್ಕೋಸ್ಕರ ಒಂದು ಗಟ್ಟಿಯಾದ ನಿರ್ಧಾರನ ಮಾಡ್ತಾರೆ. ವಲ್ಲಭನ ಹತ್ರ ನಾನು ಒಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀಯಾ ಅಂತಾರೆ. ಏನು ಅಂತ ಹೇಳಮ್ಮ, ನಿನ್ಗೆ ಆಗಲ್ಲ ಅಂತ ನಾನು ಹೇಳ್ತೀನ ಅಂತಾನೆ ವಲ್ಲಭ. ಹಾಗಿದ್ರೆ ನನಗೆ ಮಾತು ಕೊಡು ಅಂತ ವಲ್ಲಭನಿಂದ ಮಾತನ್ನು ತಗೋತಾರೆ. ನಂತರ ನೀನು ಅಮೂಲ್ಯನ ಮದುವೆ ಆಗಬೇಕು ಅಂತಾರೆ. ಆಗ ವಲ್ಲಭ, ಅದು ಹೇಗಮ್ಮ ಆಗುತ್ತೆ, ನಾನು ಅವಳನ್ನು ಆ ದೃಷ್ಟಿಲಿ ನೋಡಲೇ ಇಲ್ಲ, ಅಮೂಲ್ಯಗೆ ನನ್ನ ಕಂಡ್ರೇ ಆಗಲ್ಲ, ಅವಳು ಈ ಮದುವೆಗೆ ಒಪ್ತಾಳ ಅಂತಾನೆ ವಲ್ಲಭ. ಈಗ ಇಲ್ಲಿ ಒಪ್ಪಿಗೆ ಕೇಳ್ತಾ ಇದ್ರೆ ಆಗಲ್ಲ, ಅಮ್ಮು ಮರ್ಯಾದೆ ಅಣ್ಣಂದರ ಮರ್ಯಾದೆನ ಉಳಿಸ್ಕೋಬೇಕು ಅಂದರೆ ನೀನು ಅಮೂಲ್ಯನ ಮದುವೆ ಆಗಲೇಬೇಕು ಅಂತಾರೆ ಗಿರಿಜಾ. ಹೌದು ವಲ್ಲಭ, ನೀನು ಅಮೂಲ್ಯನ ಮದುವೆ ಆಗೋದೇ ಸರಿ ಅಂತಾಳೆ ಮೀನಾ. ನಂತರ ವಲ್ಲಭ ಅಮ್ಮನಿಗೆ ಕೊಟ್ಟ ಮಾತಿನಂತೆ ಅಮೂಲ್ಯಗೆ ತಾಳಿನ ಕಟ್ತಾನೆ. ಅಮ್ಮು ನನ್ನ ಮಾನ ಪ್ರಾಣ ಕಾಪಾಡಿದ ವಲ್ಲಭನ ಪ್ರೀತಿಯಿಂದ ಒಪ್ಕೊಂಡು, ನೀನು ಆವತ್ತು ಹೇಳಿದ ಮಾತನ್ನು ನಾನು ಕೇಳಿದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ ಅಂತ ಅಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.